ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟ ಟರ್ಕಿಗೆ ಭಾರತ ಬಿಗ್ ಶಾಕ್ ಅನ್ನ ಕೊಡ್ತಾ ಇದೆ. ಇದೀಗ ಟರ್ಕಿಯಿಂದ ಬರ್ತಾ ಇದ್ದಂತಹ ಮಾರ್ಬಲ್ಸ್ ಆಮದು ಅದನ್ನೂ ಕೂಡ ಸ್ಥಗಿತ ಮಾಡಿದೆ. ಟರ್ಕಿ ಜೊತೆ ಮಾರ್ಬಲ್ಸ್ ವ್ಯಾಪಾರವನ್ನ ರದ್ದುಗೊಳಿಸಿದಂತಹ ಭಾರತ ರಾಜಸ್ಥಾನದ ಉದಯ್ಪುರ್ ಉದ್ಯಮಿಗಳಿಂದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. 70% ಮಾರ್ಬಲ್ಸ್ ಖರೀದಿ ಮಾಡ್ತಾ ಇತ್ತು ನಮ್ಮ ಭಾರತ. ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟ ಟರ್ಕಿಗೆ ಸರಿಯಾದ ಪಾಠ ಕಲಿಸುವಂತಹ ಕೆಲಸವನ್ನ ನಮ್ಮ ಭಾರತ ಮಾಡ್ತಾ ಇದೆ. ಟರ್ಕಿಯಿಂದ ಏನ್ ಬರ್ತಾ ಇತ್ತಲ್ಲ ಮಾರ್ಬಲ್ಸ್ಗಳು, ಆಮದು ಆಗ್ತಾ ಇತ್ತಲ್ಲ, ಅದೆಲ್ಲವನ್ನ ಕೂಡ ಸ್ಥಗಿತ ಮಾಡ್ಲಾಗ್ತಾ ಇದೆ. ಟರ್ಕಿ ಜೊತೆ ಮಾರ್ಬಲ್ಸ್ ವ್ಯಾಪಾರವನ್ನ ರದ್ದುಗೊಳಿಸಿದಂತಹ ಭಾರತ ರಾಜಸ್ಥಾನದ ಉದಯ್ಪುರ್ ಉದ್ಯಮಿಗಳಿಂದ ನಿಜಕ್ಕೂ ಇದೊಂದು ನಿರ್ಧಾರ ಏನಿದೆ ಅದು ಸ್ವಾಗತಾರ್ಹ. 70% ಮಾರ್ಬಲ್ಸ್ ಖರೀದಿಯನ್ನ ಮಾಡ್ತಾ ಇತ್ತು ನಮ್ಮ ಭಾರತ. ಸಾಕಷ್ಟು ಆಕ್ರೋಶಗಳು ಲಾರದ ತುತ್ತು. ಒಂದ್ ಕಡೆ ಪ್ರವಾಸೋದ್ಯಮದಲ್ಲಿ ಹೊಡೆತ ಬಿದ್ದಿದ್ರೆ ಮತ್ತೊಂದು ಕಡೆ ಮಾರ್ಬಲ್ಸ್ ಅನ್ನ ನಾವು ಏನ್ ತರಿಸ್ಕೊಳ್ತಾ ಇದ್ವೋ ಅದಕ್ಕೆ ಇದೀಗ ಹೊಡೆತ ಬಿದ್ದಿರುವಂತದ್ದು. ಬಾಯ್ಕಟ್ ಅಭಿಯಾನ ಶುರುವಾಗ್ಬಿಟ್ಟಿದೆ ಇದೀಗ ಟರ್ಕಿಯ ವಿರುದ್ಧ.
ಎಸ್ ರಮ್ಯಾ, ಈಗೇನು ಟರ್ಕಿಗೆ ಒಂದು ವ್ಯಾಪಾರಸ್ಥದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬಿದ್ದಿದೆ. ಒಂದ್ ಕಡೆ ಪ್ರವಾಸೋದ್ಯಮ ಕಡೆ ಕೊಲ್ಯಾಪ್ಸ್ ಆಗ್ತಿದೆ, ಮತ್ತೊಂದು ಕಡೆ ರಾಜಸ್ಥಾನ, ಏನು ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಮಾರ್ಬಲ್ ಬಿಸ್ನೆಸ್ ಮಾಡುವಂತಹ ರಾಜಸ್ಥಾನ ಇದೆ, ಅಲ್ಲಿನ ಉದಯಪುರ ಬಿಸ್ನೆಸ್ ಮೆನ್ಗಳು ನಾವು ಇನ್ಯಾವುದೇ ಕಾರಣಕ್ಕೂ ಕೂಡ ಟರ್ಕಿಯಿಂದ ಮಾರ್ಬಲ್ಸ್ನ ಇಂಪೋರ್ಟ್ ಮಾಡ್ಕೊಳ್ಳಲ್ಲ ಅನ್ನುವಂತಹ ಒಂದು ಹೇಳಿಕೆನ ಕೊಟ್ಟಿರುವಂತಹದ್ದು ಇವಾಗ ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಈ ಮೂಲಕ ಏನು ಟರ್ಕಿಯಿಂದ 70% ಅಷ್ಟು ಮಾರ್ಬಲ್ಸ್ ನಮ್ಮ ಇಂಡಿಯಾಗೆ ಇಂಪೋರ್ಟ್ ಆಗ್ತಾ ಇತ್ತು, ಅದನ್ನ ಈಗ ನಾವು ಇನ್ಯಾವತ್ತೂ ಕೂಡ ಟರ್ಕಿ ಜೊತೆಗೆ ಈ ಒಂದು ವ್ಯವಹಾರವನ್ನ ಮಾಡಲ್ಲ ಅಂತ ಕಡಾಖಂಡಿತವಾಗಿ ಇಲ್ಲಿನ ಏನು ಖರೀದಿದಾರರು ಈಗ ಹೇಳಿರುವಂತಹದ್ದು. ಈ ಮೂಲಕ ಟರ್ಕಿಗೆ ಮತ್ತೊಂದು ದೊಡ್ಡ ಹೊಡೆತ ಬಿದ್ದಿದೆ. ಎಲ್ಲೋ ಕೂಡ ಅವರ ಇನ್ಕಮ್ಗೆ ಪೆಟ್ಟು ಬಿದ್ದಿದೆ. ಎಲ್ಲೋ ಒಂದ್ ಕಡೆ ನಮ್ಮ ಭಾರತದ ಮೂಲೆ ಮೂಲೆಯಲ್ಲೂ ಕೂಡ ಜನರ ರಕ್ತ ಕುದೀತಾ ಇದೆ. ಹೀಗಾಗಿ ಏನು ವಿಶ್ವಾಸಘಾತುಕ ಟರ್ಕಿ ಇದೆ, ಅದಕ್ಕೆ ಎಲ್ಲರೂ ಕೂಡ ಅದರ ವಿರುದ್ಧ ತಮ್ಮ ಕೈಲಿ ಏನು ಪಾಸಿಬಿಲಿಟೀಸ್ ಇದೆಯೋ, ನಮ್ಮ ಕೈಯಿಂದ ಅವ್ರನ್ನ ಕಟ್ಟಾಕೋದಕ್ಕೆ ಯಾವ ರೀತಿಯಾದಂತಹ ಒಂದು ಪಾಸಿಬಿಲಿಟೀಸ್ ಇದೆಯೋ ಅದನ್ನ ಈಗ ಅಳವಡಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು ರಮ್ಯಾ.